Sharavana sir ಹಾಗೂ ರಮೇಶ್ ಶೆಟ್ಟಿ ಸರ್ ದಯವಿಟ್ಟು ಜಾಯಿನ್ ಆಗಬೇಕು. ಎಸ್, ಮೊದಲನೇದಾಗಿ ಆಯ್ಕೆ ಮಾಡ್ಕೊಳ್ಳಿ ಯಾವ ಕೈ ಬೇಕು ಅಂತ ಹೇಳಿ. Thank you, thank you.
ಇಷ್ಟು ಸಿನಿಮಾಗಳು ಇದೆಲ್ಲ ಪ್ರೊಡಕ್ಷನ್ ಆಯ್ತು, ಆಕ್ಟಿಂಗ್ ಆಯ್ತು, ಡೈರೆಕ್ಷನ್ ಆಯ್ತು, ಹೀಗೆ ಸ್ಪೋರ್ಟ್ಸ್ ಕಡೆ ಒಲವು ಯಾಕೆ ಅಂತೆಲ್ಲ ತುಂಬಾ ಜನ ಕೇಳ್ತಿದ್ದಾರೆ. ಬಟ್ ಏನಿಲ್ಲ, ನಾನು ಸಿನಿಮಾಗಳು ಮಾಡ್ತಾ ಇದ್ದೀನಿ. ಈಗ ಸೂತ್ರಧಾರಿನೂ ರೆಡಿ ಇದೆ ರಿಲೀಸ್ಗೆ. ಬಟ್ ಅದಾದ್ಮೇಲೆ ಪ್ರೊಡಕ್ಷನ್ ನಡೀತಾ ಇರುತ್ತೆ. ಬಟ್ ಸೆಂಟ್ರಲ್ಲಿ ನಾನು ಲಾಸ್ಟ್ ಒಂದು ಒಂದೂವರೆ ವರ್ಷ ಹಿಂದೆ ಒಂದು ಒಬ್ಬರ ಹತ್ರ ಮೀಟ್ ಮಾಡಿದಾಗ ಅವರು ಸ್ಪೋರ್ಟ್ಸ್ ತುಂಬಾ ಇದಾಗಿದ್ರು. ಅವ್ರ ಹತ್ರ ಮೀಟ್ ಮಾಡುವಾಗ ಕಬಡ್ಡಿ ವೆರಿ ಇಂಪಾರ್ಟೆಂಟ್ ಆಗಿ ಅವರು ಅದೇ ನನಗೆ ಹೇಳಿದ್ರು. ಸಿನಿಮಾ ಅಂತ ಗೊತ್ತಾಗಿದ ತಕ್ಷಣ ಅವ್ರು ಬರ್ತಾ ಮಾತಾಡ್ಕೊಂಡ್ ಬಂದ್ವಿ. ಸರ್, ನಿಮ್ ಸಿನಿಮಾದವರು ಎಲ್ಲ ಕ್ರಿಕೆಟು ಎಲ್ಲ ತರ ಗೇಮ್ಗಳನ್ನ ಮಾಡ್ತಿದ್ದಾರೆ, ಆದ್ರೆ ಕಬಡ್ಡಿನ ತುಂಬಾ ಯಾರು ಮಾಡ್ತಿಲ್ಲ ಸರ್, ಅದು ಸೆಲೆಬ್ರಿಟಿಗಳು ಮಾಡಿದ್ರೆ ಆ ಗೇಮ್ಗೆ ಒಂದು ಮೆರುಗು ಬರುತ್ತೆ ಅಂತ. ಬಟ್ ಸೆಲೆಬ್ರಿಟೀಸ್ ಅಂದ್ರೆ ಕೆಲವು ಚಾನಲ್ಗಳಲ್ಲಿ ನಡೆದಿತ್ತು ಲಾಸ್ಟ್ ಒಂದು 5-6 ಇಯರ್ಸ್ ಬ್ಯಾಕ್ ನಡೆದಿತ್ತು. ಬಟ್ ಯೂನಿವರ್ಸಲ್ ಆಗಿ ಅದು ಇಷ್ಟು ಜನ ಒಂದು ನಟಿಯರನ್ನ ತಗೊಂಬಂದು ಒಂದು ಕಬಡ್ಡಿ ಮಾಡ್ತಾ ಇರೋ ಕಾರಣ ಏನಂದ್ರೆ, ಇವಾಗ ನಾವು ಯಾವುದೇ ಒಂದು ಬ್ರ್ಯಾಂಡ್ ಆಗ್ಲಿ, ಒಂದ್ ಏನೇ ಒಂದಾಗ್ಲಿ, ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಇರ್ತೀವಿ. ಇಲ್ಲ ಇವತ್ತೊಂದು ಏನೋ ಅಂತಂದ್ರು, ಒಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಒಂದು ಕ್ರಿಕೆಟ್ ಅಂದ್ರು ಅದಕ್ಕೊಂದು ಬ್ರ್ಯಾಂಡ್ ಅಂಬಾಸಿಡರ್, ಒಂದು ಇದು ಕ್ಯಾಪ್ಟನ್, ಇವ ಅಂದ್ರೆ ಏನಕ್ಕೆ ಅಂದ್ರೆ ಅದನ್ನ ಪ್ರೆಸೆಂಟ್ ಮಾಡಕ್ಕೆ ಅಷ್ಟೇನೆ. ಪ್ರೆಸೆಂಟ್ ಮಾಡುವಾಗ ನಾವು ಈ ಸಿನಿಮಾ ಫೀಲ್ಡ್ ಅಲ್ಲಿ ನಾವು ಏನ್ ಹೇಳಿದ್ರು ಅಂದ್ರೆ ಇಂಡಸ್ಟ್ರಿ ಫೀಲ್ಡ್ ಅಲ್ಲಿ ಬೇಗ ಜನಕ್ಕೆ ಮುಟ್ಟತ್ತೆ ಅಂತ ಒಂದು ಫೀಲ್ಡ್ ಅಲ್ಲಿ ನಾವಿದೀವಿ. ಆ ಫೀಲ್ಡ್ ಅಲ್ಲಿ ಇರುವಾಗ ಈ ತರ ವಿಷಯಗಳನ್ನ ನಾವು ಒಂದು ನಮ್ಮ ಹೀರೋಯಿನ್ಸ್ ಮುಖಾಂತರ ಆಗ್ಬೋದು, ಅಲ್ಲ ಹೀರೋಗಳ ಮುಖಾಂತರ ಆಗ್ಬೋದು, ಇಂಥವ್ರ ಮುಖಾಂತರ ಹೇಳಿದಾಗ ಈ ಗೇಮ್ಸ್ ಅಂದ್ರೆ ಕಬಡ್ಡಿ ಅನ್ನೋದು ಬರ್ತಾ ಬರ್ತಾ ಎಷ್ಟೋ ಕಡೆ ಕಬಡ್ಡಿ ಸ್ಟೇಡಿಯಂ ಕೋರ್ಟ್ಗಳನ್ನೆಲ್ಲ ತೆಗೆದು ಬೇರೆ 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 ಮಾಡ್ತಿದ್ದಾರೆ. ಯಾಕಂದ್ರೆ ಕಬಡ್ಡಿ ಆಡೋದೇ ಕಮ್ಮಿ ಆಗ್ತಾ ಇದೆ. ಇದು ನಮ್ಮೊಂದು ದೇಸಿ ಆಟ ಇದು. ಇದನ್ನ ನಮ್ಮ ಇಂಡಿಯಾದಲ್ಲಿ ಕ್ರಿಕೆಟ್ಗೆ ಎಷ್ಟು ಆದ್ಯತೆ ಇದೆ, ಇದೆಲ್ಲ ಈ ತರ ಹೆಂಗ್ ಹೋಗ್ತಿದ್ಯೋ ಅದೇ ತರ ಒಂದು ಲೆವೆಲ್ ಕಬಡ್ಡಿ ಬರ್ಬೇಕು ಅನ್ನೋದು ನನ್ ಒಂದ್ ಚಿಕ್ಕ ಆಸೆ ಇತ್ತು. ಇಲ್ಲ ಕಬಡ್ಡಿ ತರಬೇಕು, ನಾವು ಬಿಡಬಾರ್ದು. ಯಾಕಂದ್ರೆ ನೀವು ನೋಡಿರ್ತೀರ, ಒಂದು ಹಳ್ಳಿಗಳಲ್ಲಾಗಿರ್ಬೋದು, ಸ್ಕೂಲುಗಳಲ್ಲಿ, ಕಾಲೇಜುಗಳಲ್ಲಿ ಎಲ್ಲ ಕಬಡ್ಡಿ ಅವಾಗೆಲ್ಲ ಒಂದು ಇದಾಗಿತ್ತು. ಇವತ್ತು ಆ ಕಬಡ್ಡಿ ಗೇಮೇ ಬರ್ತಾ ಬರ್ತಾ ಡೌನ್ ಆಗಿರೋದ್ರಿಂದ ನನಗೆ ಅನ್ಸಿದ್ದು ಕಬಡ್ಡಿ ನಾವು ಲಾಂಚ್ ಮಾಡೋಣ, ಎಂಟೈರ್ ನಮ್ಮ ಹೀರೋಯಿನ್ಸ್ ಮುಖಾಂತರ ಇದನ್ನ ಲಾಂಚ್ ಮಾಡಿ ನೆಕ್ಸ್ಟ್ ಹೀರೋಸು ಈ ತರ ಪ್ಲಾನ್ ಮಾಡ್ಕೊಂಡು ಇದಾದ್ಮೇಲೆ ಇವಾಗ ಏನು 10 ಟೀಮ್ ನಾವು ಪ್ಲಾನ್ ಮಾಡಿದೀವಿ, 100 ಜನ. ಇದಾದ್ಮೇಲೆ ಇವಾಗ ಸ್ಟೇಟ್ ಲೆವೆಲ್ ಮಾಡ್ತಾ ಇದ್ದೀನಿ. ಆಕ್ಚುಲಿ ನಂದು ಇದ್ದಿದ್ದು ಸ್ಟೇಟ್ ಲೆವೆಲ್ ಅಲ್ಲ, ನ್ಯಾಷನಲ್ ಲೆವೆಲ್ ಇದ್ದಿದ್ದು. ಫಸ್ಟ್ ನಾನು ಪ್ಲಾನ್ ಮಾಡಿದ್ದು ತೆಲುಗು, ತಮಿಳು ಎಲ್ಲಾ ಕಡೆಯಿಂದ ಒಂದು ಟೀಮ್ ತಂದು ಇವಾಗ ನಮಗೆ ಬೇರೆ Cricket ಹೆಂಗ್ ನಡೆಯುತ್ತೆ ನ್ಯಾಷನಲ್ ಲೆವೆಲ್ ಅಲ್ಲಿ, ಆ ತರ ಮಾಡಬೇಕು ಅನ್ನೋಂಥ ಒಂದು ಇದಿತ್ತು, ನನ್ನ ಕನಸಿತ್ತು. ಬಟ್ ಅದಕ್ಕೆ ಮುಂಚೆ ಫಸ್ಟ್ ನಾವು ನಮ್ಮ ಕನ್ನಡದಲ್ಲಿರುವಂತ ಕನ್ನಡ ನಮ್ಮ ಇಂಡಸ್ಟ್ರಿ ಇರೋರ ಜೊತೆ ಮಾಡೋಣ ಫಸ್ಟ್ ಅಂತೇಳಿ ಈಗ ಇವತ್ತು ಇದು ಲೋಕಾರ್ಪಣೆ ಮಾಡಬೇಕು. ಪ್ರೋತ್ಸಾಹ ಕೊಟ್ಟಿದ್ರು. ಅದೇ ತರ ಮೇಡಮ್ ಹತ್ರ ಕೇಳಿದಾಗ ಅವರು ಒಂದೇ ಮಾತಾಡಿದ್ದು, ಇಲ್ಲ 100% ಮಾಡಿ ಒಳ್ಳೆ ಅಂದ್ರೆ ಅವ್ರು ಹೇಳಿದ್ರಲ್ಲ, ಈಗ ಒಂದು ಲಾಂಚ್ ಅಂದ್ರೆ ಬರ್ತಾರೆ, ಒಂದು ಲೋಗೋ ಗಿಗೋ ಲಾಂಚ್ ಮಾಡಿ ಹೋಗಿರೋರು. ಬಟ್ ಅವರು ಎಂಟೈರ್ ಅಲ್ಲಿ ಹೋಗಿದಾಗ ನಮ್ಮ PRK Satish sir ಮತ್ತೆ ನಮ್ಮ ಶಿವ ಇಬ್ರು ಕರ್ಕೊಂಡೋಗಿ ಮೇಡಮ್ ಹತ್ರ ಮಾತಾಡ್ಸಿದಾಗ ಅವರು ಅಷ್ಟು ನೀಟಾಗಿ ಟಿಫನ್ ಎಲ್ಲ ಬೆಳಿಗ್ಗೆ ಅಷ್ಟು ಜನ ನಿಮ್ಮ ಆರ್ಟಿಸ್ಟ್ಗಳನ್ನ ಕರ್ಸ್ಕೊಂಬನ್ನಿ, ನಾವು ಅವ್ರ ಜೊತೆ ಇದ್ದು ಒಂದು 1 ಅವರ್ ಅವ್ರು ನಮ್ಮ ಜೊತೆ ಸ್ಪೆಂಡ್ ಮಾಡಿ ಅವರು ಇದನ್ನ ಈ ಲಾಂಚ್ ಮಾಡಿಕೊಟ್ಟು ಟೂರ್ನಮೆಂಟ್ಗೂ ನಾನು ಬರ್ತೀನಿ, ನೀವು ಚೆನ್ನಾಗಿ ಮಾಡಿ ಅಂತೇಳಿ ಎಲ್ಲ ಅಲ್ಲಿದ್ದಂಥ ಹೀರೋಯಿನ್ಸ್ಗೆಲ್ಲ ಭರವಸೆ ಕೊಟ್ಟು ಚೆನ್ನಾಗಿ ಮಾಡಿ ಅಂತೇಳಿ ಕಳಿಸಿದ್ರು. ಅದಕ್ಕೆ ಈ ವೇದಿಕೆ ಮೇಲಿಂದ ಅಶ್ವಿನಿ ಮೇಡಮ್ಗೆ thanks ಹೇಳಕ್ ಇಷ್ಟಪಡ್ತೀನಿ. ಅದೇ.
ಈಗಲ್ ಮೀಡಿಯಾ ಮುಖ್ಯಸ್ಥರು ನನ್ನ ಆತ್ಮೀಯರಾದಂಥ ನವರಸನ್ ಅವರಿಗೆ ಹೊಸದಾಗಿ ಒಂದು ಸಾಹಸಕ್ಕೆ ಕೈ ಹಾಕಿದ್ದಾರೆ. ಅದು ವಿಶೇಷವಾಗಿ ನಾವು ಏನು ಪೂಜಿಸ್ತೀವಿ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ಅಂತ ಹೇಳ್ತೀವಿ. ಅಂತ ಹೆಣ್ಣು ಮಕ್ಕಳಿಗೋಸ್ಕರ ಅದು ಸೆಲೆಬ್ರಿಟಿ ವುಮೆನ್ಸ್ ಕಬಡ್ಡಿ ಲೀಗ್ ಅಂತ ಹೇಳಿ ಏನು ಮಾಡ್ತಾ ಇದ್ದಾರೆ. ಇದು ರಾಜ್ಯ ಮಟ್ಟಕ್ಕೆ ಅಂತ ಹೇಳಿ ಏನು ಘೋಷಣೆಯನ್ನು ಮಾಡಿದ್ದಾರೆ. ಬಹುಶಃ ಈ ಒಂದು ದೇಸಿ ಕ್ರೀಡಾ ಏನಿದೆ ನಾವೆಲ್ಲ ಕೂಡ ಮರ್ತಿದೀವಿ ಅದನ್ನ. ನಾವು ಇವಾಗ ಏನು ಬರೀ ಕ್ರಿಕೆಟ್ ಅನ್ನ ಜಾಸ್ತಿ ಪ್ರೋತ್ಸಾಹ ಕೊಡ್ತೀವಿ, ಹಾಗೆ ಟೆನ್ನಿಸ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಇಂಥದನ್ನ ನಾವೆಲ್ಲ ಕೂಡ ಅಳವಡಿಸ್ಕೋತೀವಿ. ಆಗ್ಲೇ ನಮ್ಮ ಶ್ರುತಿ ಅವರು ಹೇಳ್ದಂಗೆ ಕಬಡ್ಡಿ ಅನ್ನೋ ಒಂದು ಆಟವನ್ನ ನಾವೆಲ್ಲ ಕೂಡ ಮರ್ತಿದೀವಿ. ಅಂತ ಸಂದರ್ಭದಲ್ಲಿ ಮತ್ತೊಮ್ಮೆ ದಿನನಿತ್ಯ ಸ್ಟ್ರೆಸ್ ಜೀವನದಲ್ಲಿ ನಮ್ಮ ಒಂದು ಸಮಯವನ್ನ ಕಳೀತಾ ಇರ್ತೀವಿ. ಪ್ರೊಫೆಷನಲಿ ಶೂಟಿಂಗು, ಮನೆ ಮತ್ತೆ ಬೇರೆ ಕೆಲಸಗಳಲ್ಲಿ ಒತ್ತಡದ ಜೀವನದಲ್ಲಿ ನಾವು ದಿನನಿತ್ಯ ನಮ್ಮ ಒಂದು ಬದುಕನ್ನ ಕಟ್ಕೊಂಡಿರ್ತೀವಿ. ಇಂಥ ಒಂದು ಸಂದರ್ಭದಲ್ಲಿ ನಾವು ಕೂಡ ಸ್ವಲ್ಪ ಬೇರೆ ಕಡೆ ನಮ್ಮ ಒಂದು ಸ್ಟ್ರೆಸ್ ಅನ್ನ ರಿಲ್ಯಾಕ್ಸೇಷನ್ ಮಾಡ್ಕೋಬೇಕು ಅಂತೇಳಿ ಇಂಥ ಒಂದು ಕಬಡ್ಡಿ ಆಟಕ್ಕೆ ಏನೋ ಒಂದು ನಾಂದಿ ಆಡಿದ್ದಾರೆ.
ವ್ಯಕ್ತಿಗಳಿಗೆ, ಎಲ್ಲ ಮೀಡಿಯಾ ಫ್ರೆಂಡ್ಸ್ ಮತ್ತೆ ಎಲ್ಲ ಕೊಲೀಗ್ಸ್ಗೆ ನಮಸ್ಕಾರ. ಈಗಲ್ ಮೀಡಿಯಾ ಪ್ರೆಸೆನ್ಸ್ ನವರಸನ್ ಅವರು for the first time Celebrity Kabaddi Women's League ನ ಮಾಡ್ತಾ ಇದ್ದಾರೆ. It's a good initiative.
ಇದಕ್ಕೆ ಆಲ್ರೆಡಿ 10 ಜನ ಓನರ್ಸ್ ಅಲ್ಲಿ 8 ಜನ ಫೈನಲ್ ಮಾಡ್ಬಿಟ್ಟಿದ್ದಾರೆ. ಸೊ ನಾನು ಇದರಲ್ಲಿ ಭಾಗಿಯಾಗಿ ಮತ್ತೆ ಇಲ್ಲಿ ಬಂದು ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದೀನಿ. ಎಲ್ಲರಿಗೂ all the best. Sir already ಹೇಳಿದ್ರು ಇನ್ಶೂರೆನ್ಸ್ ಮಾಡಿಸ್ಬಿಡಿ, because ತುಂಬಾ ಇಂಜುರಿ ಆಗುವಂತ ಗೇಮ್. ನಮಗೂ ಸಿಕ್ಕಾಪಟ್ಟೆ ಟೆನ್ಷನ್ ಇದೆ ಯಾರ್ಗ್ ಏನಾಗುತ್ತೆ ಅಂತ. Because kabaddi ಎಷ್ಟು ಸೆನ್ಸಿಟಿವ್ ಗೇಮ್ ಅಂತಂದ್ರೆ ಅಷ್ಟೇ ಫನ್ ಗೇಮು ಕೂಡ. ಸೊ ಎಲ್ಲರೂ ಫನ್ ಆಗಿ ಆಡ್ಕೊಂಡು ಯಾವುದೇ ರೀತಿ ಯಾವುದೇ ಹೆಲ್ತ್ ಇಶ್ಯೂಸ್ ಇಲ್ಲ ಇಂಜುರಿ ಆಗ್ದಂಗೆ ಈ ಒಂದು ಸೆಲೆಬ್ರಿಟಿ ವುಮೆನ್ಸ್ ಕಬಡ್ಡಿ ಲೀಗ್ ಯಶಸ್ವಿಗೊಳಿಸೋಣ. So all the very best to all the participants, all the owners, all the people who are present here.
Thank you so much Karunya ಅವರೇ. ಅಪೂರ್ವ ಅವರೇ, ನಿನ್ನೆ ನೀವು ಅಶ್ವಿನಿ ಮ್ಯಾಮ್ ಅವ್ರನ್ನ ಕೂಡ ಭೇಟಿ ಆಗಿರೋದ್ರಲ್ಲಿ ನೀವು ಕೂಡ ಇದ್ರಿ. ಆ ಎಕ್ಸ್ಪೀರಿಯನ್ಸ್ ಅನ್ನು ಕೂಡ ದಯವಿಟ್ಟು ಶೇರ್ ಮಾಡಬೇಕು.
ಎಲ್ಲರಿಗೂ ನಮಸ್ತೆ. ನವರಸನ್ ಸರ್, ನೀವು ಏನೆಲ್ಲ ಮಾಡಲ್ಲ ಸರ್ ಹೇಳಿ, ಎಲ್ಲ ಕಡೆ ನೀವೇ ಇರ್ತೀರಾ. ಸೊ ಫಸ್ಟ್ ನಾನು ಇಲ್ಲಿ ಬರ್ಬೇಕಾದ್ರೆ ತುಂಬಾ ಬ್ಲ್ಯಾಂಕ್ ಆಗಿದೆ, ಬಟ್ ಇಷ್ಟು ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ ನಿಮ್ಮನ್ನ ನಂಬಿ ಸರ್. ಮ್ಯಾಚ್ ಅಂತ ಏನಿಲ್ಲ, ನಿಮ್ಮನ್ನ ನಂಬಿ ಇಷ್ಟು ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಕಬಡ್ಡಿ ಅಂತ ಬಂದ್ರೆ ನನಗಂತೂ ಸ್ಕೂಲ್ ಡೇಸ್ ನೆನಪಾಗುತ್ತೆ. ಅವಾಗ ಆಡ್ತಾ ಇದ್ವಿ, ಬಟ್ ಸ್ವಲ್ಪ ನಾಚಿಕೆ ಇತ್ತು ಹೆಂಗಪ್ಪ ಆಡೋದು ಅಂತ ಹೇಳಿ. ಬಟ್ ಅಶ್ವಿನಿ ಮ್ಯಾಮ್ ಒಂದ್ ಮಾತು ಹೇಳಿದ್ರು, ಇವಾಗ ಆಡಿದ್ರೆ ಎಷ್ಟೋ ಜನ ಹುಡುಗಿರು ಕಬಡ್ಡಿ ಅನ್ನೋ ಕ್ರೀಡೆಗೆ ಆಚೆ ಬರ್ತಾ ಇಲ್ಲ ಅಂತ ಹೇಳಿ. ಸೊ ಅದರಿಂದ ಏನಾಗುತ್ತೆ ಅಂದ್ರೆ, ನಾವು ಬರೀ ಸಿನಿಮಾ ಶೂಟಿಂಗ್ ಇದ್ರಲ್ಲೇ ಬ್ಯುಸಿ ಆಗಿರ್ತೀವಿ. ನಮಗೂ ಒಂದು ಎಂಟರ್ಟೈನ್ಮೆಂಟ್ ಅಂತ ಅಂದ್ರೆ ಈ ಸ್ಪೋರ್ಟ್ಸ್ ಅಂತ ಹೇಳಿ. ಇವಾಗ ಮ್ಯಾಚ್ ಬೇರೆ ಆಯ್ತು ಮೊನ್ನೆ. ಸೊ ಇವಾಗ ಕಬಡ್ಡಿ ಅಂದ್ರೆ ಮೋಸ್ಟ್ಲಿ ಯಾರು ಹುಡುಗಿರ್ ಬರಲ್ಲ, ಎಲ್ಲಿ ಏನ್ ಪ್ರಾಬ್ಲಮ್ ಆಗುತ್ತೋ, because ಇಷ್ಟೊಂದು ಎಲ್ಲೇನಾದ್ರೂ ಆದ್ರೆ ಭಯ ಪಡ್ತಾರೆ. ಬಟ್ ನಿಜವಾಗ್ಲೂ ಇಷ್ಟು ಜನ ಹುಡುಗಿರು ನಾವು ಬರ್ತೀವಿ ಆಡ್ತೀವಿ ಅಂತ ಹೇಳಿ ಬಂದಿರೋದು ನಿಜವಾಗ್ಲೂ ಗ್ರೇಟ್. ನಾನು ಆಲ್ರೆಡಿ ಮ್ಯಾಚ್ ಆಡಿರೋದ್ರಿಂದ ಗೊತ್ತಿದೆ ಹುಡುಗಿರು ಎಷ್ಟು ಎಲ್ಲರಲ್ಲೂ ಸ್ಟ್ರಾಂಗ್ ಇದ್ದಾರೆ, ಎಲ್ಲರೂ ಹುಡುಗಿರು, ನಾವ್ ಯಾವ್ದಕ್ಕೂ ಕಡಿಮೆ ಇಲ್ಲ ಅಂತ ಹೇಳಿ. ಹೌದಾ girls? So thank you sir, ಇಂಥ ಒಂದು ಗುಡ್ ಇನಿಷಿಯೇಟಿವ್ ತಗೊಂಡಿದ್ದೀರಾ. ಸೊ ಇದು ತುಂಬಾ ಚೆನ್ನಾಗಿ ಆಗ್ಲಿ, ಇನ್ನ ಬೆಳೀಲಿ. ಸರ್ ಹೇಳಿದಾಗೆ ನ್ಯಾಷನಲ್ ಆಗಿರ್ಬೋದು, ಇಂಟರ್ನ್ಯಾಷನಲ್, ಸ್ಟೇಟ್ ಲೆವೆಲ್ ಅಲ್ಲಿಗೆಲ್ಲ ತಗೊಬನ್ನಿ. ಸೊ ನಾವಂತೂ ಯಾವಾಗ್ಲೂ ಸಪೋರ್ಟಿವ್ ಆಗಿರ್ತೀವಿ ಸರ್. Thank you.
ಹಾಗೂ ನವರಸನ್ ಅವರು ಇಂಥ ಒಂದು ಇನಿಷಿಯೇಟಿವ್ ಮಾಡ್ತಾ ಇದ್ದಾರೆ. So all the best. ಈ ನಡುವೆ ನಮ್ಮ ಇಂಡಸ್ಟ್ರಿನಲ್ಲಿ ಸಿನಿಮಾಗಿಂತ ಜಾಸ್ತಿ ಸ್ಪೋರ್ಟ್ಸ್ಗಳೇ ನಡೀತಾ ಇದೆ. ನಾನು ಬ್ಯಾಡ್ಮಿಂಟನ್ ಆಯಿತು, ಕ್ರಿಕೆಟ್ ಆಯಿತು, ಇವಾಗ kabaddi. So anyways, all the best. ಎಲ್ಲ ಪ್ಲೇಯರ್ಸ್ಗೂ ಆಲ್ the best. ಎಲ್ಲರೂ ಸೇಫ್ ಆಗಿ ಚೆನ್ನಾಗಿ ಆಡಿ. Thank you.
Thank you, thank you so.
ಒಂದ್ಸರಿ ನಮ್ಮ ಥಿಯೇಟರ್ ಹತ್ರ ಬಂದಿದ್ರು, ಡಿಸ್ಟ್ರಿಬ್ಯೂಷನ್ ಮಾಡೋಕೆ ಅನಿಸ್ತದೆ ಬಂದಿದ್ರು. ಹೌದೇನಪ್ಪ? ಇವ್ರು ನೋಡಿದ್ರೆ ನನ್ನ ದೊಡ್ಡ ಮಗನ ಥರ ಕಾಣಿಸ್ತಾನೆ. 90% ನನ್ನ ದೊಡ್ಡ ಮಗನ ಥರನೇ ಇರ್ತಾನೆ. ನಾನು ಪಕ್ಕದಲ್ಲಿ ಇವನು ಯಾವ್ದು ಫಿಲ್ಮ್ಗೆ ಬಂದಿದೆ ಅಂತ ಕೇಳಿದೆ. ಆಮೇಲೆ ನವರಸನು, ನಮ್ಮ ನವರಸನು ನೋಡಿ ಆ ಸಿಂಬಲ್ ಹಾಕೊಂಡು ಓಡೋಕ್ ಹೋದ್ರೆ ರನ್ನಿಂಗ್ ಹಾರ್ಸ್.
ಆ? ಒಂದೇ ರಾಶಿ ಇಲ್ಲಿ ಸರ್. ನಾನು ನವರಸನ್ ನೋಡಿದಾಗ ನಾನು ಚಿಕ್ಕವನಾಗಿದ್ದಾಗ ಹೇಗಿದ್ನೋ ಅದೇ ಅನಿಸ್ತದೆ ನೋಡಿ. ಎಲ್ಲ ರಂಗದಲ್ಲಿ ಪ್ರವೇಶ ಇದೆ. ಮೊದಲು ಡಿಸ್ಟ್ರಿಬ್ಯೂಷನ್ ಅಂತ ನಾನು ಈ ಅಪ್ಪನ ನೋಡಿದ್ದು. ಆಮೇಲೆ ಪ್ರೊಡಕ್ಷನ್ ಪ್ರೊಡ್ಯೂಸರ್ ಆಗಿದ್ದಾರೆ, ನಾಯಕ ಆಗಿದ್ದಾರೆ, ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಒಂದಲ್ಲ ಎರಡಲ್ಲ, ಹೋಟೆಲ್ ಬಿಸ್ನೆಸ್ ಇದೆ. ಇದ್ದಕ್ಕಿದ್ದಂಗೆ ಸ್ಪೋರ್ಟ್ಸ್ಗೆ ಸಿಕ್ಬಿಟ್ಟವ್ರೆ. ಸಕಲಕಲ ಒಳ್ಳೆ ಬಂದ ಹೆಸರು ಇಡಬೇಕಾಗಿತ್ತು. ನವರಸನೂ ಒಳ್ಳೆಯ ಹೆಸರನ್ನೇ.
10-13 ವರ್ಷದಿಂದ ಅವ್ರನ್ನ ನೋಡ್ತಾ ಇದ್ದೀನಿ. ಅದೇ ನಮ್ಮ ಅಧ್ಯಕ್ಷರು ಹೇಳೋದಕ್ಕೆ ಎಲ್ಲಾ ರಂಗದಲ್ಲೂ ಅವರು ಅವ್ರನ್ನ ತೊಡಗಿಸ್ಕೊಂಡಿದ್ದಾರೆ. ಆಮೇಲೆ ಈಗ ಯಾರೊಬ್ರು ಮೇಡಮ್ ಹೇಳಿದ್ರು, ಇತ್ತೀಚೆಗೆ ಸಿನಿಮಾಗಳಿಗಿನ್ನ ಇದೇನು ಗೇಮ್ಗಳೇ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿ ಅಂತ. ಇಲ್ಲಿ ನಮ್ಮ ಚಿತ್ರರಂಗಕ್ಕೆ ಕ್ರಿಕೆಟಿನ ಮೂಲಕ ಚಿತ್ರರಂಗದಲ್ಲೂ ಕೂಡ ಕ್ರಿಕೆಟ್ ಅನ್ನ ಆಡಬಹುದು ಅಂತ ತೋರಿಸ್ಕೊಟ್ಟು ಒಂದು ವರ್ಲ್ಡ್ ಕಪ್ ರೇಂಜ್ ಅಲ್ಲಿ ರಾಜ್ ಕಪ್ ನ ಮಾಡಿದಂತ ಪಿತಾಮಹ ರಾಜೇಶ್ ಬ್ರಹ್ಮ ಅವರು ಇಲ್ಲೇ ಕೂಡ ಕೂತಿದ್ದಾರೆ. ಪ್ರಾಬಬಲಿ ರಾಜೇಶ್, ನಿಮ್ಮನ್ನ ನೋಡಿ ಇವರು ಇನ್ಸ್ಪೈರ್ ಆಗಿದಾರ ಏನೋ ಗೊತ್ತಿಲ್ಲ. ಫೋರ್ ಅಲ್ಲ, ಬಹಳ ಹಳಬ್ರು ಅವರು. ಸೊ 13 ವರ್ಷ. ಅದೇ ಅದೇ ಅದೇ. ನಿಮ್ದು ಫಸ್ಟ್ ಕಪ್ ನಮ್ಮ ಅಸೋಸಿಯೇಷನ್ ಇದೆಯಲ್ಲ, ಸೆಕೆಂಡ್ ಕಪ್, ಗುಡ್. ಸೊ ನವರಸನ್ ಏನಪ್ಪಾ ಅಂದ್ರೆ ಒಂದು ನಮ್ಮ ದೇಶೀಯ ಕ್ರೀಡೆ ಬಹಳ ಅದ್ಭುತವಾಗಿ ದೈಹಿಕವಾಗಿಯೂ ಕೂಡ ಅವರು ಸದೃಢವಾಗಿರ್ಬೋದು ಅನ್ನೋದನ್ನ ತೋರಿಸ್ಕೊಳ್ಳಿಕ್ಕೆ ಏನು ನಶಿಸಿ ಹೋಗ್ತಾ ಇರ್ತಕ್ಕಂಥ ಒಂದು ದೇಶೀಯ ಕ್ರೀಡೆಯನ್ನ ಮತ್ತೆ ಸೆಲೆಬ್ರಿಟಿಗಳ ಮೂಲಕ, ಅಂದ್ರೆ ಆರ್ಟಿಸ್ಟ್ಗಳ ಮೂಲಕ ಏನು ಅದನ್ನ ಮಾಡಿಸ್ತಾ ಇದ್ದಾರೆ, ಅದು ನಮ್ಮ ಕೋಚ್ ಮೇಡಮ್ ಇವಾಗ ಹೇಳಿದ್ರು, ಅದು ಬೇರೆಯವ್ರಿಗೆ ಇನ್ಸ್ಪೈರ್ ಆಗ್ಲಿ. ಅಂದ್ರೆ ಕ್ರಿಕೆಟ್ ಆಡಿ ಮನೇಲಿ ಸೆಟ್ಲ್ ಬೇಡ ಅಂದ್ರೆ ಕಬಡ್ಡಿ ಆಡ್ಬಿಟ್ಟು ಬೇಡ ಅಂತ ಮನೇಲಿ ಕೂತಿರೋರ್ಗು ಕೂಡ ಅದು ಪ್ಲಸ್ ಆಗ್ಲಿ, ತಿರ್ಗಿ ಅವ್ರು ಹೊರಗಡೆ ಬರ್ಲಿ, ನಮ್ಮ ದೇಶೀಯ ಕ್ರೀಡೆಯನ್ನ ಮುಂದುವರಿಸಲಿ ಅನ್ನೋ ಒಂದು ಕಾರಣಕ್ಕೆ ಏನ್ ಮಾಡ್ತಾ ಇದ್ರಿ ನವರಸನ್, ಅದು ತುಂಬಾ ಅದ್ಭುತ.
ಆಲ್ಮೋಸ್ಟ್ ಏನ್ ಹೇಳ್ಬೇಕು ಅಂತ ಅನ್ಕೊಂಡಿದ್ದು ಅವೆಲ್ಲನೂ ಎಲ್ಲ ಮುಗ್ದೇ ಹೋಗಿದೆ. ಹಾಗಾಗಿ ಏನೇ ಯೋಚನೆ ಮಾಡಿದ್ರು ಕೂಡ ನವರಸನ್ ಅವರು ಯೋಚನೆ ಮಾಡಿ ನೀಟಾಗಿ ಅದಕ್ಕೆ ಒಂದು ವೇದಿಕೆ ರೆಡಿ ಮಾಡಿಕೊಂಡು ಹತ್ತಾರು ಸಲ ಯೋಚನೆ ಮಾಡಿ ಇದು ಮಾಡಿದ್ರೆ ಕರೆಕ್ಟಾಗಿ ಗೋಲ್ ಮುಡ್ತೀರಾ ಅಂತ ಹೇಳುವಂತ ವ್ಯಕ್ತಿ ನವರಸನ್ ಅವರು. ಆಮೇಲೆ ಯಾವುದೇ ಮಾಡಿದ್ರು ಕೂಡ ಸಕ್ಸಸ್ ನೋಡ್ತಾರೆ. ನಾನು ನೋಡಿದೀನಿ ಸಾಮಾನ್ಯವಾಗಿ ನವರಸನ್ ಯಾವುದೇ ಮಾಡಿದ್ರು ಕೂಡ ಸಕ್ಸಸ್ ನೋಡ್ತಾರೆ. ಹಾಗಾಗಿ ಅವರು ಟೀಮ್ ಕಟ್ಕೊಂಡಿರಲ್ಲ, ಅದು ಎಕ್ಸ್ಟ್ರಾರ್ಡಿನರಿ ಟೀಮ್. ಎಲ್ಲ ಪ್ರೊಡ್ಯೂಸರ್ನು ಕೂಡ ಬಹಳ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಮಾಧ್ಯಮದವರು ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಒಂದು ಒಳ್ಳೆ ಸ್ನೇಹ ಇದೆ. ಹಾಗಾಗಿ ಹೊಸ ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದಾರೆ ಸ್ಪೋರ್ಟ್ಸ್ ಅಲ್ಲಿ. ನವರಸನ್ ಇಡೀ ಟೀಮ್ಗೆ ತುಂಬಾ ಒಳ್ಳೇದಾಗ್ಲಿ ಅಂತ ಹೇಳ್ತೀವಿ. ನಮ್ ಸಪೋರ್ಟ್ ಯಾವಾಗಲೂ ಇದ್ದೇ ಇರುತ್ತೆ ಸರ್. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಯೂಟ್ಯೂಬ್ ಹುಡುಗರು ಜಾಸ್ತಿ ಕೆಲಸ ಕೊಟ್ಬಿಟ್ಟಿದ್ದಾರೆ ಈಗ. ಈಗೇನೋ ಮಹೇಶ್ ಪಾಪರಾಜಿ ಅಂತ ಏನಲ್ಲ ಹೊಸದಾಗಿ ಶುರು ಆಗಿದೆ ಈಗ ಅಲ್ವಾ? ಬರೋದು, ಇಳಿಯೋದು, ನಡ್ಕೊಂಡು ಹೋಗೋದು ಅದೆಲ್ಲ ಎಲ್ಲ ಮಾಡಿದ್ರಲ್ವಾ? ಅದೇ ಈಗ ಏನಾಗತ್ತೆ ಅದು ಈಗ 100 ಜನ ಸಿಕ್ಬಿಡಿಯಾರ ಈಗ ಅವ್ರಿಗೆ, ಆ ಯೂಟ್ಯೂಬರ್ಸ್ಗೆ, ನಮ್ಮ ಫ್ರೆಂಡ್ಸ್ ಸ್ನೇಹಿತರಿಗೆ 100 ಜನ ಪ್ಲೇಯರ್ಸ್ ಸಿಗ್ತಾರೆ, 100-120 ಜನ. ಹಾಗಾಗಿ ಕಬಡ್ಡಿಗೆ ಜಾಸ್ತಿ ಹೆಚ್ಚು ಪ್ರಚಾರ ಕೊಡಿ ಅಂತ ಕೇಳ್ಕೊಳ್ತಾ ನವರಸನ್ ಟೀಮ್ ಒಳ್ಳೇದಾಗ್ಲಿ.
Thank you so much. Neetu ಅವರೇ, ನಮ್ಮ CWK.
Navarasan ಅವರು ಒಂದು ಗ್ರಾಮೀಣ ಕ್ರೀಡೆಯನ್ನ ಮರೀದಂಗೆ ಇನ್ನು ಜನರಿಗೆ ಉತ್ತೇಜನ ಕೊಡೋ ರೀತಿ, ಇವಾಗ ನಾವು ಹೆಲ್ದಿ ಆಗಿರ್ಬೇಕು ಅಂತಂದ್ರೆ ಸ್ಪೋರ್ಟ್ಸ್ ತುಂಬಾ ಅವಶ್ಯಕತೆ. ಸೊ ಆ ಒಂದು ಕೆಲಸದಲ್ಲಿ ನವರಸನ್ ಅವರು ನಮ್ಮೆಲ್ಲರಿಗೂ ಒಂದು ಒಳ್ಳೆ ಅವಕಾಶ ಕೊಡ್ತಾ ಇದ್ದಾರೆ. ಸೊ ಧನ್ಯವಾದಗಳು. ಸೊ ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿ ಕಬಡ್ಡಿ ಅನ್ನೋದು ಉಳಿಲಿ ಅಂತ ನಾನು ಕೇಳ್ಕೊತೀನಿ.
ಎಸ್, ಬನ್ನಿ ಋಷಾ ಅವ್ರು ಬನ್ನಿ. Yeah, please join us.